ಹೆಣಗಳನ್ನ ಹೂತಿರುವಂತಹ ಸ್ಮಶಾನದಿಂದ republic kannada ಗ್ರೌಂಡ್ ರಿಪೋರ್ಟ್ ಮಾಡಿದೆ. ರುದ್ರಭೂಮಿ ಸಮಿತಿ ಅಧ್ಯಕ್ಷ ಕೂಡ ಈ ವಿಚಾರದಲ್ಲಿ ಒಂದಷ್ಟು ಹೇಳಿಕೆಯನ್ನ ಕೊಟ್ಟಿದ್ದಾನೆ, ಶಾಕಿಂಗ್ ಹೇಳಿಕೆಯನ್ನ ಕೊಟ್ಟಿದ್ದಾನೆ. 2003ರಲ್ಲಿ ಧರ್ಮಸ್ಥಳದಲ್ಲಿ ಹಿಂದೂ ರುದ್ರಭೂಮಿ ನಿರ್ಮಾಣ ಆಗಿದೆ. ಶವ ಸಂಸ್ಕಾರ ಮಾಡಿರುವ ಬಗ್ಗೆ ನಮ್ಮಲ್ಲಿ ಎಲ್ಲ ದಾಖಲೆ ಇದೆ. ಹಿಂದೂ ರುದ್ರಭೂಮಿ ಸಮಿತಿಯ ಅಧ್ಯಕ್ಷ ಅಖಿಲೇಶ್ ಹೇಳಿಕೆ ಕೊಟ್ಟಿದ್ದಾರೆ. 1980ರ ನಂತರ ಸಾವಿಗೀಡಾದ ಪ್ರತಿಯೊಬ್ಬರ ಮಾಹಿತಿ ಇದೆ, ಎಲ್ಲ ದಾಖಲೆಗಳು ಗ್ರಾಮ ಪಂಚಾಯಿತಿಯಲ್ಲಿ ಸಿಗತ್ತೆ ಅಂತ ಅಖಿಲೇಶ್ ಹೇಳಿದ್ದಾರೆ. ಕಾನೂನು ಪ್ರಕಾರವಾಗಿಯೇ ಎಲ್ಲ ಶವಗಳ ಸಂಸ್ಕಾರವಾಗಿದೆ ಅಂತ ಅಖಿಲೇಶ್ ಹೇಳಿದ್ದಾರೆ.
ವ್ಯಕ್ತಿಯೊಬ್ಬ ಧರ್ಮಸ್ಥಳದಲ್ಲಿ ನೂರಾರು ಶವಗಳನ್ನು ಹೂತಿದ್ದೇನೆ ಅನ್ನುವಂತಹ ಪ್ರಕರಣಕ್ಕೆ ಸಂಬಂಧಿಸಿದಂತೆ ಸದ್ಯ SIT ತನಿಖೆ ಮಾಡ್ತಾ ಇರುವಂಥದ್ದು. ಅಂದ್ರೆ SIT ಮುಂದಿನ ಹಂತದಲ್ಲಿ ತನಿಖೆಯನ್ನು ನಡೆಸಲಿಕ್ಕೆ ಇರುವಂಥದ್ದು. ಆ ವ್ಯಕ್ತಿ ಹೇಳಿದಂತೆ 1995ರಲ್ಲಿ ಇಲ್ಲಿ ನೈರ್ಮಲ್ಯ ಕಾರ್ಮಿಕನಾಗಿ ಸೇವೆಗೆ ನಿಯುಕ್ತಿಗೊಂಡಿದ್ದ. ಆ ಬಳಿಕ 1998ರಿಂದ ಈ ರೀತಿಯಾಗಿ ಅಂದ್ರೆ ಶವಗಳನ್ನು ಅಂದ್ರೆ ಬೇರೆ ಬೇರೆ ರೀತಿಯಲ್ಲಿ ಸಾವಿಗೀಡಾದಂತಹ ಶವಗಳನ್ನು ನಾನು ಹೂಳ್ತಾ ಇದ್ದೆ. 98ರಿಂದ 2014ರವರೆಗೆ ಈ ರೀತಿಯಾದಂತಹ ನೂರಾರು ಶವಗಳನ್ನು ಹೂತು ಹಾಕಿದ್ದೇನೆ ಅಂತ ಆ ಒಂದು ಪತ್ರದಲ್ಲಿ ಆತ ಮೆನ್ಷನ್ ಮಾಡಿರುವಂಥದ್ದು. ಆದರೆ 2003ರಲ್ಲೇ ಧರ್ಮಸ್ಥಳದಲ್ಲಿ ಹಿಂದೂ ರುದ್ರಭೂಮಿ ಇದ್ದಂತಹದ್ದು. ಇದರಲ್ಲೂ ಕೂಡ ಎರಡು ವಿಭಾಗ ಇತ್ತು. ಅಂದ್ರೆ ಊರಿನವರು ಯಾರಾದರೂ ಇಲ್ಲಿ ಸಾವನ್ನಪ್ಪಿದ್ರೆ ಅವರನ್ನ ಇಲ್ಲಿ ಹಿಂದೂ ರುದ್ರಭೂಮಿಯಲ್ಲಿ ಅವರನ್ನ ಸುಡುವಂತ ಪ್ರಕ್ರಿಯೆ ಮಾಡ್ತಾ ಇದ್ರು. ಇಲ್ಲಿ ಗಮನಿಸಬಹುದು, ಸುಡುವುದಕ್ಕೆ ಬೇಕಾದಂತ ಎಲ್ಲ ವ್ಯವಸ್ಥೆ ಇತ್ತು. ಇಲ್ಲಿ ಅವರನ್ನ ದಹನ ಮಾಡ್ತಾ ಇದ್ರು. ಊರಿನ ಒಳಗೆ ಯಾರಾದ್ರೂ ಸಾವನ್ನಪ್ಪಿದ್ರೆ ಈ ರೀತಿಯಾಗಿ ಇಲ್ಲಿ ಅವರನ್ನ ಅಗ್ನಿಸ್ಪರ್ಶ ಮಾಡ್ತಾ ಇದ್ರು. ಆದ್ರೆ ಯಾರಾದ್ರೂ ಅಂದ್ರೆ ಹೊರಗಿನಿಂದ ಈ ಧರ್ಮಸ್ಥಳಕ್ಕೆ ಬಂದು ಇಲ್ಲಿ ಸಾವನ್ನಪ್ಪಿದ್ರೆ, ಅಂದ್ರೆ ನದಿಯಲ್ಲಿ ಮುಳುಗಿ ಸಾವನ್ನಪ್ಪಿರುವುದು, ಜೊತೆಗೆ ಬೇರೆ ಬೇರೆ ಕಾರಣಗಳಿಂದ ಸಾವನ್ನಪ್ಪಿದ್ರೆ ಅವರನ್ನ ಇಲ್ಲೇ ಅಂದ್ರೆ ಈ ದಹನದ ಈ ಭಾಗದಲ್ಲಿ ಇರುವಂತಹ ಈ ಪ್ರದೇಶದಲ್ಲಿ ಅವರನ್ನು ದಫನ ಮಾಡ್ತಾ ಇದ್ರು. ಅಂದ್ರೆ ಅವರನ್ನ ಹೂಳ್ತಾ ಇದ್ರು. ಆ 2003ರಿಂದ ಇಲ್ಲಿ ಆದಂತಹ ಎಲ್ಲ ಸಾವನ್ನು ಕೂಡ ಅಂದ್ರೆ ಈ ಊರು ಬಿಟ್ಟು ಬೇರೆ ಭಾಗದವರು ಬಂದು ಇಲ್ಲಿ ಸಾವನ್ನಪ್ಪಿದ್ರೆ ಅಥವಾ ಆ ಸಾವನ್ನಪ್ಪಿದಂತಹ ವ್ಯಕ್ತಿಯ ಅವನು ಯಾರು ಅಂತ ಏನು ಐಡೆಂಟಿಫೈ ಮಾಡ್ಲಿಕ್ಕೆ ಆಗದಿದ್ರೆ ಅವನನ್ನ ಏನು ಕಾನೂನು ಪ್ರಕಾರವಾಗಿ ಈ ರೀತಿಯಾಗಿ ಹೂಳ್ತಾ ಇದ್ದೇವು ಅನ್ನುವಂತಹ ಮಾಹಿತಿಯನ್ನು ಇಲ್ಲಿನ ಸಿಬ್ಬಂದಿಗಳು ಹೇಳ್ತಾ ಇರುವಂಥದ್ದು. ಅಂದ್ರೆ ಬೇರೆ ಬೇರೆ ಕಾರಣಕ್ಕಾಗಿ ಸಾವನ್ನಪ್ಪಿದ್ದವರನ್ನ ಇಲ್ಲಿ ಅಂದ್ರೆ Dharmasthala ಹೊರತಾಗಿ ಬೇರೆ ಊರಿಂದ ಬಂದು ಇಲ್ಲಿ ಸಾವನ್ನಪ್ಪಿದ್ದವರನ್ನ ಈ ರೀತಿಯಾಗಿ ಹೂಳ್ತಾ ಇದ್ರು. ಅಂದ್ರೆ ನಿರ್ದಿಷ್ಟ ಅವಧಿವರೆಗೂ ಕೂಡ ಅವರನ್ನ ಏನು ಆಸ್ಪತ್ರೆಯಲ್ಲಿ ಇರಿಸಿ ಆ ಬಳಿಕ ಪೊಲೀಸರ ಮೂಲಕವಾಗಿ ಕಾನೂನು ಏನಿದೆ ಅದನ್ನು ಪಾಲಿಸಿಕೊಂಡು ಈ ರೀತಿಯಾಗಿ ಅವರನ್ನ ದಫನ ಮಾಡ್ತಾ ಇದ್ದೆವು ಅನ್ನುವಂತಹ ಮಾಹಿತಿಯನ್ನು ಇಲ್ಲಿನ ಸಿಬ್ಬಂದಿಗಳು ಹೇಳ್ತಾ ಇರುವಂಥದ್ದು. ಅಂದ್ರೆ 2003ರ ಬಳಿಕ ಎಲ್ಲ ರೀತಿಯಲ್ಲಿ ಅಂದ್ರೆ ಕಾನೂನು ರೀತಿಯಲ್ಲಿ ನಾವು ವ್ಯವಸ್ಥೆಯನ್ನು ಮಾಡ್ತಾ ಇದ್ದೇವೆ. ಯಾವುದೇ ರೀತಿಯಾಗಿ ಅಂದ್ರೆ ಅಂದ್ರೆ ಕಾನೂನು ಪ್ರಕಾರವಾಗಿ ಈ ಊರವರಾದ್ರೆ ಇಲ್ಲಿ ಮತ್ತು ಮಿಸ್ಸಿಂಗ್ ಆಗಿ ಬೇರೆ ಕಡೆಯವರಾಗಿದ್ರೆ ಆ ಭಾಗದಲ್ಲಿ ಹೂಳುವಂತ ಪ್ರಕ್ರಿಯೆಯನ್ನು ಮಾಡ್ತಾ ಇದ್ದೀವಿ ಅನ್ನುವಂಥ ಮಾತನ್ನು ಇವರು ಹೇಳ್ತಾ ಇರುವಂಥದ್ದು. ನಮ್ಮ ಜೊತೆ ಹಿಂದೂ ರುದ್ರಭೂಮಿಯ ಸಮಿತಿಯ ಅಧ್ಯಕ್ಷರಿದ್ದಾರೆ ಅಖಿಲೇಶ್ ಅವರು, ಅವ್ರ ಜೊತೆನೆ ಮಾತಾಡಿಸ್ತಾ ಹೋಗ್ತೀನಿ. ಇಲ್ಲಿ 2003ರಿಂದ ಆರಂಭ ಆಯಿತು. ಆ ಬಳಿಕ ಯಾವ ರೀತಿಯಾದ ಪ್ರಕ್ರಿಯೆ ಇತ್ತು ಅಂತ, ಆ ಊರವರಾದ್ರೆ ಯಾವ ರೀತಿಯಾಗಿ ಅವರನ್ನು ಅಗ್ನಿಸ್ಪರ್ಶ ಮಾಡ್ತಿದ್ರು, ಜೊತೆಗೆ ಆ ಬೇರೆ ಊರಿಂದ ಬಂದು ಇಲ್ಲಿ ಸಾವನ್ನಪ್ಪಿದ್ರೆ ಅವರನ್ನು ಹೂಳುವಂತ ಪ್ರಕ್ರಿಯೆ ಯಾವ ರೀತಿ ಆಗ್ತಿದೆ ಅಂತ.
ಓಕೆ, ಇಲ್ಲಿ ಈಗ ಹೇಗೆ ಅಂತ ಹೇಳಿದರೆ, ಇಲ್ಲಿ ಬಂದು ಇಲ್ಲಿ ಇದು ದಹನ ಮಾಡುವಂಥದ್ದು, ದಹನ ಮಾಡಿ ಸುಡುವಂಥದ್ದು. ಇದು ಹೇಗೆ ಅಂತ ಹೇಳಿದರೆ, ಈಗ ಊರಿನವ್ರು ಯಾರಾದರೂ ತೀರ್ಕೊಂಡ್ರು ಆ ಟೈಮಲ್ಲಿ ಯೂಶ್ವಲಿ ಏನಾಗ್ತದೆ ಅಂತ ಹೇಳಿದರೆ, ಹಿಂದೂ ರಿಚುವಲ್ಸ್ ಪ್ರಕಾರ ಅವ್ರನ್ನ ಸುಡುವುದೇ. ಸೊ ಐಡೆಂಟಿಫೈಡ್ ಬಾಡಿ ಅಂದರೆ, ಈಗ ಇಲ್ಲಿ ಸುಡುವಂಥ ಬಾಡಿ ಅಂದರೆ ಮನೆಯವರು ಬೇಕು, ಮನೆಯವರ ಸಮಕ್ಷಮದಲ್ಲಿ ಇಲ್ಲಿ ಸುಡುವಂಥ ಪ್ರಕ್ರಿಯೆ ಆಗ್ತದೆ. ಈಗ ದಫನ ಅಂತ ಹೇಳಿದರೆ ಮತ್ತೆ ಅದರ ದಾಖಲೆಗಳೆಲ್ಲ ನಮ್ಮ ಹತ್ರ ಇದೆ, ಸಮಿತಿಯಲ್ಲೇ ಇರ್ತದೆ ಅದರ ದಾಖಲೆಗಳು. ಸಮಿತಿ ಬಂದು ಈಗ ಪಂಚಾಯತಿಂದ ಇದಾದಂಥ ಅಧಿಕೃತ ಸಮಿತಿ ಇದು. ಓಕೆ, ಗ್ರಾಮ ಪಂಚಾಯತ್ ಒಂದು ಉಪಸಮಿತಿ. ಈಗ ಇಲ್ಲಿ ದಹನ ಏನೆಲ್ಲ ಆಗ್ತದೆ ಅದರದ್ದು ಅಧಿಕೃತ ದಾಖಲೆಗಳೆಲ್ಲ ನಮ್ಮ ಹತ್ರ ಇದೆ ನಮ್ಮ ಹತ್ರ. ಪ್ಲಸ್ ದಫನ ಆದರೆ ಅದರದ್ದು ದಾಖಲೆಗಳು ಬಂದು ಪಂಚಾಯತಲ್ಲಿ ಇರ್ತದೆ. ಈಗ ಒಂದು ಬಾಡಿ ಅನಾಥ ಶವ ಅನ್ಐಡೆಂಟಿಫೈಡ್ ಬಾಡಿ ಸಿಕ್ಕಿತು ಅಂತ ಆದರೆ ಅವ್ರು ಏನು ಮಾಡ್ತಾರೆ ಅಂತ ಹೇಳಿದ್ರೆ ಸ್ಟೇಷನ್ಗೆ ಇನ್ಫಾರ್ಮ್ ಮಾಡ್ತಾರೆ ಫಸ್ಟ್. ಸ್ಟೇಷನಿಂದ ಈ ಮಹಜರ್ ಪ್ರಕ್ರಿಯೆಗಳು ಅದು ಇದೆಲ್ಲ ಏನಿದೆ ಅದು ನಡೀತದೆ ಫಸ್ಟಿಗೆ. ಫಸ್ಟ್ ಅದು ನಡೆದಾದ ಮೇಲೆ ಅಲ್ಲಿಂದ ಪೋಸ್ಟ್ ಮಾರ್ಟಮಿಗೆ ಹೋಗ್ತದೆ. ಅಂದರೆ ಈ ಕಾನೂನು ಪ್ರಕ್ರಿಯೆಗಳೆಲ್ಲ ಏನಿದೆ ಇದೆಲ್ಲ ನಡೆದಾದ ನಂತರ ಇಲ್ಲಿಗೆ ಬರುವಂಥದ್ದು. ಇಲ್ಲಿಗೆ ಬಂದ ಮೇಲೆ ಇಲ್ಲಿ ದಫನ ಮಾಡೋದು. ದಫನ ಮಾಡುವಾಗ ಪೊಲೀಸರ ಸಮಕ್ಷಮದಲ್ಲೇ ಆಗುವಂಥದ್ದು. ಅದು ಕಾನೂನು ಪ್ರಕಾರ ಏನೆಲ್ಲ ಪ್ರೊಸೀಜರ್ಸ್ ಇದೆ ಅದಾಗಿಯೇ ಇಲ್ಲಿ ದಫನ ಮಾಡುವಂಥದ್ದು. ಹಾಗೆ
ಅಂದ್ರೆ ಅದರ ದಾಖಲೆಗಳೆಲ್ಲ ಪಂಚಾಯತಿ ಬಳಿ ಇದೆ.
ಅದರ ದಾಖಲೆಗಳು ಪಂಚಾಯತ್ ಬಳಿ ಇರ್ತದೆ.
ಇದು
ದಫನದ ಅದು ಸ್ವಲ್ಪ ರಿಲೇಟೆಡ್ ಟು ಇದಾದ್ರಿಂದ ಅದರ ದಾಖಲೆಗಳು ಪಂಚಾಯತಲ್ಲಿ ಇರ್ತದೆ. ಹಾಗೆ
ಅಂದ್ರೆ ಹೂಳುದು ಮಾತ್ರ ಇಲ್ಲೇ ಬಂದು ಎಲ್ಲ,
ಇದು ಜಾಗ ಇಲ್ಲಿ ಹೂಳುವಂಥದ್ದು.
ಬೇರೆ ಎಲ್ಲಿ ಬೇರೆ ಕಡೆ ಏನಿಲ್ಲ.
2000 ಅಲ್ಲ, ಇದಕ್ಕಿಂತ ಮುಂಚೆ ಇತ್ತ ಅಂತ ನನಗೆ ಗೊತ್ತಿಲ್ಲ. 2003ರ ನಂತರ ಇಲ್ಲೇ ಇರುವಂಥದ್ದು, ಇಲ್ಲೇ ಮಾಡ್ತಾ ಇರುವಂಥದ್ದು.
2003ರ ಮತ್ತೆ ಇಲ್ಲಿ ಏನು ಹೂಳಾಗ್ತಿದೆ ಈ ಬಾಡಿಗಳನ್ನ, ಅದರ ದಾಖಲೆಗಳೆಲ್ಲ ಪಂಚಾಯತಿಯಲ್ಲಿ ಇದೆಯಾ ಅಂತ.
ಹೌದು, ಖಂಡಿತವಾಗಿಯೂ ಪಂಚಾಯತಿಯಲ್ಲಿದೆ. 2003ರಿಂದ ಇದೆ ಮತ್ತು 1980ರಿಂದ ಕೂಡ ಇದೆ ಅಂತ ಪಂಚಾಯತಿ ಅಧ್ಯಕ್ಷರು ಹೇಳಿದ್ದಾರೆ.
ಧರ್ಮಸ್ಥಳದ ತಲೆಬುರುಡೆ ಕೇಸ್ಗೆ ಬಿಗ್ ಟ್ವಿಸ್ಟ್. ಧರ್ಮಸ್ಥಳದ ಆ ಒಂದು ಸ್ಮಶಾನ, ಹೆಣಗಳನ್ನ ಹೂತಿರುವಂತಹ ಸ್ಮಶಾನದಿಂದ republic kannada ಗ್ರೌಂಡ್ ರಿಪೋರ್ಟ್ ಮಾಡಿದೆ. ರುದ್ರಭೂಮಿ ಸಮಿತಿ ಅಧ್ಯಕ್ಷ ಕೂಡ ಈ ವಿಚಾರದಲ್ಲಿ ಒಂದಷ್ಟು ಹೇಳಿಕೆಯನ್ನ ಕೊಟ್ಟಿದ್ದಾನೆ, ಶಾಕಿಂಗ್ ಹೇಳಿಕೆಯನ್ನ ಕೊಟ್ಟಿದ್ದಾನೆ. 2003ರಲ್ಲಿ ಧರ್ಮಸ್ಥಳದಲ್ಲಿ ಹಿಂದೂ ರುದ್ರಭೂಮಿ ನಿರ್ಮಾಣ ಆಗಿದೆ. ಶವ ಸಂಸ್ಕಾರ ಮಾಡಿರುವ ಬಗ್ಗೆ ನಮ್ಮಲ್ಲಿ ಎಲ್ಲ ದಾಖಲೆ ಇದೆ. ಹಿಂದೂ ರುದ್ರಭೂಮಿ ಸಮಿತಿಯ ಅಧ್ಯಕ್ಷ ಅಖಿಲೇಶ್ ಹೇಳಿಕೆ ಕೊಟ್ಟಿದ್ದಾರೆ. 1980ರ ನಂತರ ಸಾವಿಗೀಡಾದ ಪ್ರತಿಯೊಬ್ಬರ ಮಾಹಿತಿ ಇದೆ, ಎಲ್ಲ ದಾಖಲೆಗಳು ಗ್ರಾಮ ಪಂಚಾಯಿತಿಯಲ್ಲಿ ಸಿಗತ್ತೆ ಅಂತ ಅಖಿಲೇಶ್ ಹೇಳಿದ್ದಾರೆ. ಕಾನೂನು ಪ್ರಕಾರವಾಗಿಯೇ ಎಲ್ಲ ಶವಗಳ ಸಂಸ್ಕಾರವಾಗಿದೆ ಅಂತ ಅಖಿಲೇಶ್ ಹೇಳಿದ್ದಾರೆ.
ವ್ಯಕ್ತಿಯೊಬ್ಬ ಧರ್ಮಸ್ಥಳದಲ್ಲಿ ನೂರಾರು ಶವಗಳನ್ನು ಹೂತಿದ್ದೇನೆ ಅನ್ನುವಂತಹ ಪ್ರಕರಣಕ್ಕೆ ಸಂಬಂಧಿಸಿದಂತೆ ಸದ್ಯ SIT ತನಿಖೆ ಮಾಡ್ತಾ ಇರುವಂಥದ್ದು. ಅಂದ್ರೆ SIT ಮುಂದಿನ ಹಂತದಲ್ಲಿ ತನಿಖೆಯನ್ನು ನಡೆಸಲಿಕ್ಕೆ ಇರುವಂಥದ್ದು. ಆ ವ್ಯಕ್ತಿ ಹೇಳಿದಂತೆ 1995ರಲ್ಲಿ ಇಲ್ಲಿ ನೈರ್ಮಲ್ಯ ಕಾರ್ಮಿಕನಾಗಿ ಸೇವೆಗೆ ನಿಯುಕ್ತಿಗೊಂಡಿದ್ದ. ಆ ಬಳಿಕ 1998ರಿಂದ ಈ ರೀತಿಯಾಗಿ ಅಂದ್ರೆ ಶವಗಳನ್ನು ಅಂದ್ರೆ ಬೇರೆ ಬೇರೆ ರೀತಿಯಲ್ಲಿ ಸಾವಿಗೀಡಾದಂತಹ ಶವಗಳನ್ನು ನಾನು ಹೂಳ್ತಾ ಇದ್ದೆ. 98ರಿಂದ 2014ರವರೆಗೆ ಈ ರೀತಿಯಾದಂಥ ನೂರಾರು ಶವಗಳನ್ನು ಹೂತು ಹಾಕಿದ್ದೇನೆ ಅಂತ ಆ ಒಂದು ಪತ್ರದಲ್ಲಿ ಆತ ಮೆನ್ಷನ್ ಮಾಡಿರುವಂಥದ್ದು. ಆದರೆ 2003ರಲ್ಲೇ ಧರ್ಮಸ್ಥಳದಲ್ಲಿ ಹಿಂದೂ ರುದ್ರಭೂಮಿ ಇದ್ದಂತಹದ್ದು. ಇದರಲ್ಲೂ ಕೂಡ ಎರಡು ವಿಭಾಗ ಇತ್ತು. ಅಂದ್ರೆ ಊರಿನವರು ಯಾರಾದರೂ ಇಲ್ಲಿ ಸಾವನ್ನಪ್ಪಿದ್ರೆ ಅವರನ್ನ ಇಲ್ಲಿ ಹಿಂದೂ ರುದ್ರಭೂಮಿಯಲ್ಲಿ ಅವರನ್ನ ಸುಡುವಂತ ಪ್ರಕ್ರಿಯೆ ಮಾಡ್ತಾ ಇದ್ರು. ಇಲ್ಲಿ ಗಮನಿಸಬಹುದು, ಸುಡುವುದಕ್ಕೆ ಬೇಕಾದಂತ ಎಲ್ಲ ವ್ಯವಸ್ಥೆ ಇತ್ತು. ಇಲ್ಲಿ ಅವರನ್ನ ದಹನ ಮಾಡ್ತಾ ಇದ್ರು. ಊರಿನ ಒಳಗೆ ಯಾರಾದ್ರೂ ಸಾವನ್ನಪ್ಪಿದ್ರೆ ಈ ರೀತಿಯಾಗಿ ಇಲ್ಲಿ ಅವರನ್ನ ಅಗ್ನಿಸ್ಪರ್ಶ ಮಾಡ್ತಾ ಇದ್ರು. ಆದ್ರೆ ಯಾರಾದ್ರೂ ಅಂದ್ರೆ ಹೊರಗಿನಿಂದ ಈ ಧರ್ಮಸ್ಥಳಕ್ಕೆ ಬಂದು ಇಲ್ಲಿ ಸಾವನ್ನಪ್ಪಿದ್ರೆ, ಅಂದ್ರೆ ನದಿಯಲ್ಲಿ ಮುಳುಗಿ ಸಾವನ್ನಪ್ಪಿರುವುದು, ಜೊತೆಗೆ ಬೇರೆ ಬೇರೆ ಕಾರಣಗಳಿಂದ ಸಾವನ್ನಪ್ಪಿದ್ರೆ ಅವರನ್ನ ಇಲ್ಲೇ ಅಂದ್ರೆ ಈ ದಹನದ ಈ ಭಾಗದಲ್ಲಿ ಇರುವಂತಹ ಈ ಪ್ರದೇಶದಲ್ಲಿ ಅವರನ್ನು ದಫನ ಮಾಡ್ತಾ ಇದ್ರು. ಅಂದ್ರೆ ಅವರನ್ನ ಹೂಳ್ತಾ ಇದ್ರು. ಆ 2003ರಿಂದ ಇಲ್ಲಿ ಆದಂತಹ ಎಲ್ಲ ಸಾವನ್ನು ಕೂಡ ಅಂದ್ರೆ ಈ ಊರು ಬಿಟ್ಟು ಬೇರೆ ಭಾಗದವರು ಬಂದು ಇಲ್ಲಿ ಸಾವನ್ನಪ್ಪಿದ್ರೆ ಅಥವಾ ಆ ಸಾವನ್ನಪ್ಪಿದಂತ ವ್ಯಕ್ತಿಯ ಏನು ಅವನು ಯಾರು ಅಂತ ಏನು ಐಡೆಂಟಿಫೈ ಮಾಡ್ಲಿಕ್ಕೆ ಆಗದಿದ್ರೆ ಅವನನ್ನ ಏನು ಕಾನೂನು ಪ್ರಕಾರವಾಗಿ ಈ ರೀತಿಯಾಗಿ ಹೂಳ್ತಾ ಇದ್ದೇವು ಅನ್ನುವಂತಹ ಮಾಹಿತಿಯನ್ನು ಇಲ್ಲಿನ ಸಿಬ್ಬಂದಿಗಳು ಹೇಳ್ತಾ ಇರುವಂತದ್ದು. ಅಂದ್ರೆ ಬೇರೆ ಬೇರೆ ಕಾರಣಕ್ಕಾಗಿ ಸಾವನ್ನಪ್ಪಿದ್ದವರನ್ನ ಇಲ್ಲಿ ಅಂದ್ರೆ ಧರ್ಮಸ್ಥಳ ಹೊರತಾಗಿ ಬೇರೆ ಊರಿಂದ ಬಂದು ಇಲ್ಲಿ ಸಾವನ್ನಪ್ಪಿದ್ದವರನ್ನ ಈ ರೀತಿಯಾಗಿ ಹೂಳ್ತಾ ಇದ್ರು. ಅಂದ್ರೆ ನಿರ್ದಿಷ್ಟ ಅವಧಿವರೆಗೂ ಕೂಡ ಅವರನ್ನ ಏನು ಆಸ್ಪತ್ರೆಯಲ್ಲಿ ಇರಿಸಿ ಆ ಬಳಿಕ ಪೊಲೀಸರ ಮೂಲಕವಾಗಿ ಕಾನೂನು ಏನಿದೆ ಅದನ್ನು ಪಾಲಿಸಿಕೊಂಡು ಈ ರೀತಿಯಾಗಿ ಅವರನ್ನ ದಫನ ಮಾಡ್ತಾ ಇದ್ದೆವು ಅನ್ನುವಂತಹ ಮಾಹಿತಿಯನ್ನು ಇಲ್ಲಿನ ಸಿಬ್ಬಂದಿಗಳು ಹೇಳ್ತಾ ಇರುವಂಥದ್ದು. ಅಂದ್ರೆ 2003ರ ಬಳಿಕ ಎಲ್ಲ ರೀತಿಯಲ್ಲಿ ಅಂದ್ರೆ ಕಾನೂನು ರೀತಿಯಲ್ಲಿ ನಾವು ವ್ಯವಸ್ಥೆಯನ್ನು ಮಾಡ್ತಾ ಇದ್ದೇವೆ. ಯಾವುದೇ ರೀತಿಯಾಗಿ ಅಂದ್ರೆ ಕಾನೂನು ಪ್ರಕಾರವಾಗಿ ಈ ಊರವರಾದ್ರೆ ಇಲ್ಲಿ ಮತ್ತು ಮಿಸ್ಸಿಂಗ್ ಆಗಿ ಬೇರೆ ಕಡೆಯವರಾಗಿದ್ರೆ ಆ ಭಾಗದಲ್ಲಿ ಹೂಳುವಂತ ಪ್ರಕ್ರಿಯೆಯನ್ನು ಮಾಡ್ತಾ ಇದ್ದೀವಿ ಅನ್ನುವಂಥ ಮಾತನ್ನು ಇವರು ಹೇಳ್ತಾ ಇರುವಂಥದ್ದು. ನಮ್ಮ ಜೊತೆ ಹಿಂದೂ ರುದ್ರಭೂಮಿಯ ಸಮಿತಿಯ ಅಧ್ಯಕ್ಷರಿದ್ದಾರೆ ಅಖಿಲೇಶ್ ಅವರು, ಅವ್ರ ಜೊತೆನೆ ಮಾತಾಡಿಸ್ತಾ ಹೋಗ್ತೀನಿ. ಇಲ್ಲಿ 2003ರಿಂದ ಆರಂಭ ಆಯಿತು. ಆ ಬಳಿಕ ಯಾವ ರೀತಿಯಾದ ಪ್ರಕ್ರಿಯೆ ಇತ್ತು ಅಂತ, ಊರವರಾದ್ರೆ ಯಾವ ರೀತಿಯಾಗಿ ಅವರನ್ನು ಅಗ್ನಿಸ್ಪರ್ಶ ಮಾಡ್ತಿದ್ರು, ಜೊತೆಗೆ ಆ ಬೇರೆ ಊರಿಂದ ಬಂದು ಇಲ್ಲಿ ಸಾವನ್ನಪ್ಪಿದ್ರೆ ಅವರನ್ನು ಹೂಳುವಂತ ಪ್ರಕ್ರಿಯೆ ಯಾವ ರೀತಿ ಆಗ್ತಿದೆ ಅಂತ.
ಓಕೆ, ಇಲ್ಲಿ ಈಗ ಹೇಗೆ ಅಂತ ಹೇಳಿದ್ರೆ, ಇಲ್ಲಿ ಬಂದು ಇಲ್ಲಿ ಇದು ದಹನ ಮಾಡುವಂಥದ್ದು, ದಹನ ಮಾಡಿ ಸುಡುವಂಥದ್ದು. ಇದು ಹೇಗೆ ಅಂತ ಹೇಳಿದ್ರೆ, ಈಗ ಊರಿನವ್ರು ಯಾರಾದರೂ ತೀರ್ಕೊಂಡ್ರು ಆ ಟೈಮಲ್ಲಿ ಯೂಶ್ವಲಿ ಏನಾಗ್ತದೆ ಅಂತ ಹೇಳಿದ್ರೆ, ಹಿಂದೂ ರಿಚುವಲ್ಸ್ ಪ್ರಕಾರ ಅವ್ರನ್ನ ಸುಡುದೇ. ಸೊ ಐಡೆಂಟಿಫೈಡ್ ಬಾಡಿ ಅಂದರೆ ಈಗ ಇಲ್ಲಿ ಸುಡುವಂಥ ಬಾಡಿ ಅಂದರೆ ಮನೆಯವ್ರು ಬೇಕು.
ಮನೆಯವರ ಸಮಕ್ಷಮದಲ್ಲಿ ಇಲ್ಲಿ ಸುಡುವಂಥ ಪ್ರಕ್ರಿಯೆ ಆಗ್ತದೆ. ಈಗ ದಫನ ಅಂತ ಹೇಳಿದರೆ ಮತ್ತೆ ಅದರ ದಾಖಲೆಗಳೆಲ್ಲ ನಮ್ಮ ಹತ್ರ ಇದೆ, ಸಮಿತಿಯಲ್ಲೇ ಇರ್ತದೆ ಅದರ ದಾಖಲೆಗಳು. ಸಮಿತಿ ಬಂದು ಈಗ ಪಂಚಾಯತಿಂದ ಇದಾದಂಥ ಅಧಿಕೃತ ಸಮಿತಿ ಇದು. ಓಕೆ, ಗ್ರಾಮ ಪಂಚಾಯತ್ ಒಂದು ಉಪಸಮಿತಿ. ಈಗ ಇಲ್ಲಿ ದಹನ ಏನೆಲ್ಲ ಆಗ್ತದೆ ಅದರದ್ದು ಅಧಿಕೃತ ದಾಖಲೆಗಳೆಲ್ಲ ನಮ್ಮ ಹತ್ರ ಇದೆ ನಮ್ಮ ಹತ್ರ. ಪ್ಲಸ್ ದಫನ ಆದರೆ ಅದರದ್ದು ದಾಖಲೆಗಳು ಬಂದು ಪಂಚಾಯತಲ್ಲಿ ಇರ್ತದೆ. ಈಗ ಒಂದು ಬಾಡಿ ಅನಾಥ ಶವ ಅನ್ಐಡೆಂಟಿಫೈಡ್ ಬಾಡಿ ಸಿಕ್ಕಿತು ಅಂತ ಆದರೆ ಅವ್ರು ಏನು ಮಾಡ್ತಾರೆ ಅಂತ ಹೇಳಿ ಸ್ಟೇಷನ್ಗೆ ಇನ್ಫಾರ್ಮ್ ಮಾಡ್ತಾರೆ ಫಸ್ಟ್. ಸ್ಟೇಷನಿಂದ ಈ ಮಹಜರ್ ಪ್ರಕ್ರಿಯೆಗಳು ಅದು ಇದೆಲ್ಲ ಏನಿದೆ ಅದು ನಡೀತದೆ ಫಸ್ಟಿಗೆ. ಫಸ್ಟ್ ಅದು ನಡೆದಾದ ಮೇಲೆ ಅಲ್ಲಿಂದ ಪೋಸ್ಟ್ ಮಾರ್ಟಮಿಗೆ ಹೋಗ್ತದೆ. ಅಂದರೆ ಈ ಕಾನೂನು ಪ್ರಕ್ರಿಯೆಗಳೆಲ್ಲ ಏನಿದೆ ಇದೆಲ್ಲ ನಡೆದಾದ ನಂತರ ಇಲ್ಲಿಗೆ ಬರುವಂಥದ್ದು. ಇಲ್ಲಿಗೆ ಬಂದ ಮೇಲೆ ಅಲ್ಲಿ ದಫನ ಮಾಡೋದು. ದಫನ ಮಾಡುವಾಗ ಪೊಲೀಸರ ಸಮಕ್ಷಮದಲ್ಲೇ ಆಗುವಂಥದ್ದು. ಅದು ಕಾನೂನು ಪ್ರಕಾರ ಏನೆಲ್ಲ ಪ್ರೊಸೀಜರ್ಸ್ ಇದೆ ಅದಾಗಿಯೇ ಇಲ್ಲಿ ದಫನ ಮಾಡುವಂಥದ್ದು. ಹಾಗೆ
ಅಂದ್ರೆ ಅದರ ದಾಖಲೆಗಳೆಲ್ಲ ಪಂಚಾಯತಿ ಬಳಿ ಇದೆ.
ಅದರ ದಾಖಲೆಗಳು ಪಂಚಾಯತ್ ಬಳಿ ಇರ್ತದೆ.
ಇದು
ದಫನದ ಅದು ಸ್ವಲ್ಪ ರಿಲೇಟೆಡ್ ಟು ಇದಾದ್ರಿಂದ ಅದರ ದಾಖಲೆಗಳು ಪಂಚಾಯತಲ್ಲಿ ಇರ್ತದೆ. ಹಾಗೆ
ಅಂದ್ರೆ ಉಳಿದು ಮಾತ್ರ ಇಲ್ಲೇ ಬಂದು ಎಲ್ಲ,
ಇದು ಜಾಗ ಇಲ್ಲಿ ಹೂಳುವಂಥದ್ದು.
ಬೇರೆ ಎಲ್ಲಿ ಬೇರೆ ಕಡೆ ಏನಿಲ್ಲ.
2000 ಅಲ್ಲ, ಇದಕ್ಕಿಂತ ಮುಂಚೆ ಇತ್ತ ಅಂತ ನನಗೆ ಗೊತ್ತಿಲ್ಲ. 2003ರ ನಂತರ ಇಲ್ಲೇ ಇರುವಂಥದ್ದು, ಇಲ್ಲೇ ಮಾಡ್ತಾ ಇರುವಂಥದ್ದು.
2003ರ ಮತ್ತೆ ಇಲ್ಲಿ ಏನು.